ಎಲ್ರಿಗೂ ನಮಸ್ಕಾರ, KATTIZ KITCHEN ಕನ್ನಡಕ್ಕೆ ಸ್ವಾಗತ. ಈಗ ಹೊಸ ರುಚಿಯಲ್ಲಿ vangheebhat ಮಾಡೋಣ. ಅದರ ಮಸಾಲೆ ಹೇಗೆ ಮಾಡೋದು ಅಂತಲೂ ತೋರಿಸ್ಕೊಡ್ತೀನಿ ನಾನು. ನಮ್ಮ ತೋಟದಿಂದ ತುಂಬ ಬದನೆಕಾಯಿ ಬಂದಿತ್ತು, ಎಷ್ಟು ಚೆನ್ನಾಗಿದೆ ನೋಡಿ, ಫ್ರೆಶ್ ಆಗಿದೆ, ಏನು ಕೆಮಿಕಲ್ ಹಾಕ್ದೇ ಗ್ರೋ ಮಾಡಿರೋ ಬದನೆಕಾಯಿ ಕರಿಬೇವು ತುಂಬ ಜಾಸ್ತಿ ತಗೊಂಡು ಬಂದಿದ್ದರು. ಹೇಗೆ ಮಾಡೋದು ಅದನ್ನು ನಾವು ಕರಿಬೇವು ಮತ್ತು ವಾಂಗಿ ಎರಡೂ ಸೇರಿಸಿ ಮಾಡಿರೋ ಒಂದು ಒಳ್ಳೆ ರೈಸನ್ನು ನೋಡೋಣ ಇವತ್ತು. ಅದಕ್ಕೆ ಸಿಂಪಲ್ಲಾಗಿರೋ ಮಸಾಲೆನೂ ಮನೆಯಲ್ಲೇ ರೆಡಿ ಮಾಡ್ಕೊಳ್ಳೋಣ. ಮುಂಚೆ ಮಸಾಲೆಗೆ ನಾವು ಐಟಮ್ಸ್ ನೋಡಿ, 1 ಸ್ಪೂನಷ್ಟು ಕಡಲೆಬೇಳೆ, 1 ಸ್ಪೂನ್ ಉದ್ದಿನಬೇಳೆ, 2 ಸ್ಪೂನಷ್ಟು ಹವೀಜ, ಅರ್ಧ ಚಮಚ ಜೀರಿಗೆ ಮತ್ತು ಸ್ವಲ್ಪ 1ರಿಂದ 2 ಚಮಚೆಯಷ್ಟು ಒಣಕೊಬ್ಬರಿ ತೊಗೊಂಡಿರೋದು, ಸ್ವಲ್ಪ ಮೆಂತೆಕಾಳು, ಮೆಣಸುಕಾಳು, ಹಾಗೆಯೇ ಚೂರು 1/4 ಇಂಚದಷ್ಟು ಚಕ್ಕೆ ತೊಗೊಂಡಿರೋದು. ಈಗ ಮುಂಚೆ ನಾನು ಪ್ಯಾನ್ನ ಹೀಟ್ಗಿಟ್ಟು ಅದರಲ್ಲಿ 2 ಸ್ಪೂನಷ್ಟು ಎಣ್ಣೆ ಹಾಕಿದ್ದೇನೆ. ಸ್ವಲ್ಪ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಎರಡೂ ಹುರ್ಕೊಳ್ಳೋಕ್ಕೆ ಒಂಚೂರ ಟೈಮ್ ತೊಗೊಳುತ್ತೆ, ಬೇರೆ ಐಟಮ್ಸ್ಗಿಂತ ಇವೊಂದು ಸ್ವಲ್ಪ ಟೈಮ್ ತೊಗೊಳುತ್ತಲ್ಲ, ಅದಕ್ಕೆ ಇದೆರಡೂ ಮುಂಚೆ 2ರಿಂದ 3 ನಿಮಿಷ ಇದನ್ನು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಹೀಗೆ ಎಣ್ಣೆಯಲ್ಲಿ ಸ್ವಲ್ಪ ಕಂದು ಬಣ್ಣ, ತುಂಬ ಕಂದು ಬೇಡ, ಸ್ವಲ್ಪ ಕಂದು ಬಣ್ಣಕ್ಕೆ ತಿರುಗಿಂದ ಎಲ್ಲ ಮಸಾಲೆನ ಒಟ್ಟಿಗೆ ಹಾಕೊಂಡ್ಬಿಡೋಣ. ಒಂದು ಯೂನಿಕ್ ಟೇಸ್ಟ್ ಬರುತ್ತೆ, ತುಂಬ ರುಚಿಯಾಗುತ್ತೆ ರೈಸು. ಡೆಫಿನೆಟ್ಲಿ ಟ್ರೈ ಮಾಡಿ. ಊಟಕ್ಕೆ, ಲಂಚ್ಗೆ, ಡಿನ್ನರ್ಗೂ ಆಗ್ಬೋದು, ಬ್ರೇಕ್ಫಾಸ್ಟ್ ಮಾಡ್ಬೋದು, ಡಬ್ಬಕ್ಕೆ, ನಾವು ಟ್ರಾವೆಲ್ಗೆ ಹೋದರೆ ಕಟ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ಸುಮಾರು 3ರಿಂದ 4 ನಿಮಿಷ ಹುರಿದಾದ್ಮೇಲೆ ನಾನು 4 ಬ್ಯಾಡ್ಗಿ ಮೆಣಸಿನ್ಕಾಯಿ ಹಾಕೊಂಡಿದ್ದು. ನೋಡಿ, ಇಲ್ಲಿ ನಾನು ಖಾರದ ಮೆಣಸಿನ್ಕಾಯಿ ಹಾಕಿಲ್ಲ, ಬ್ಯಾಡ್ಗಿ ಮೆಣಸಿನ್ಕಾಯಿ ಹಾಕಿದ್ದೀನಿ. ಅಂದರೆ ಇದು ತುಂಬ ಖಾರ ಆಗಲ್ಲ. ನಿಮಗೆ ಅಡಿಷ್ನಲ್ ಖಾರ ಬೇಕಂದರೆ ಆಮೇಲೆ ಖಾರದ ಪುಡಿ ಸೇರಿಸ್ಕೋಬೋದು ರೈಸ್ ಮಾಡುವಾಗ. ಇದು ಚಟ್ನಿ ಪುಡಿ ಥರನೂ ಟೇಸ್ಟ್ ಕೊಡುತ್ತೆ ನಿಮಗೆ. ಇದಕ್ಕೆ ಕರಿಬೇವು ಹಾಕ್ತೀವಿ ಚೆನ್ನಾಗಿ, ಅದಕ್ಕೆ ತುಂಬ ಚೆನ್ನಾಗಿ ಚಟ್ನಿ ಪುಡಿ ಟೇಸ್ಟು ಕೊಡುತ್ತೆ. ಹಾಗೆಯೇ ಒಂದೊಳ್ಳೆ ಮಸಾಲೆಯಾಗಿಯೂ ರೆಡಿ ಆಗುತ್ತೆ. ನೋಡಿ, ಫ್ರೆಶ್ ಆಗಿರೋ ಕರಿಬೇವನ್ನ ನಾನು ಸುಮಾರು ಒಂದು 1/4 ಬಟ್ಲದಷ್ಟು ಹಾಕಿದ್ದೀನಿ. ಸುಮಾರು ಒಂದು 40ರಿಂದ 50 ಎಲೆ ಇರ್ಬೋದು ಇದು, ಅಷ್ಟೊಂದು ಹಾಕಿ ಚೆನ್ನಾಗಿ ಹುರ್ಕೊಳ್ಳೋದು. ಈಗ ಚಿಟಿಕೆ ಇಂಗ್ ಸೇರಿಸಿರೋದು, ಒಂದು 1/4 ಸ್ಪೂನ್ ಅನ್ಕೋಬೋದು, ಅಷ್ಟೊಂದು ಇಂಗ್ ಸೇರಿಸಿ. ಈಗ ಫ್ಲೇಮ್ ನೋಡಿ, ನಾನು ಆಗಲೇ 500 ಇಟ್ಕೊಂಡಿದ್ದೆ, ಈಗ 100 ಇಟ್ಕೊಂಡಿದ್ದೀನಲ್ಲ. ಫ್ಲೇಮ್ ಕಡಿಮೆ ಮಾಡಿ ಸುಮಾರು 1 ನಿಮಿಷ ಹುರ್ಕೊಂಡಾದ್ಮೇಲೆ ಫ್ಲೇಮ್ನ ಆಫ್ ಮಾಡಿದೆ. ಆಫ್ ಮಾಡಿ 1 ನಿಮಿಷ 2 ನಿಮಿಷ ಕರಿಬೇವು ಕುರು ಕುರು ಅನ್ನೋವರೆಗೂ ಹುರ್ಕೊಳ್ಳೋದು. ಆಮೇಲೆ ಇದನ್ನು ಮಿಕ್ಸಿನಲ್ಲಿ ಚೆನ್ನಾಗಿ ಸಾಫ್ಟ್ ಪೌಡ್ರು, ತುಂಬ ನುಣ್ಣಗೆ ಇರಲಿ ಪೌಡ್ರು, ದರಿ ದರಿ ಇದ್ದರೆ ಅಷ್ಟೊಂದು ಬಾಯಲ್ಲಿ ಕಟ ಕಟ ಅನ್ನತ್ತೆ ಉದ್ದಿನಬೇಳೆ ಕಡಲೆಬೇಳೆ. ಸೊ ಚೆನ್ನಾಗಿ ಫೈನ್ ಪೌಡರ್ ಮಾಡಿಕೊಂಡ್ರೆ ಈ ಥರ ಪೌಡ್ರ್ ಆಗುತ್ತೆ. ಈಗ ಬದನೆಕಾಯಿನ ಉದ್ದುದ್ದಕ್ಕೆ ಹೆಚ್ಚಿಕೊಳ್ಳೋಣ. ನಾವು ಏನು ಕೆಮಿಕಲ್ ಹಾಕದೆ ಬೆಳೆದ್ರೆ ನೋಡಿ ಬದನೆಕಾಯಿ ಎಷ್ಟು ಚೆನ್ನಾಗಿದೆ, ತುಂಬ ಬೀಜ ಬಿಟ್ಕೊಳ್ಳಲ್ಲ, ತುಂಬ ಚೆನ್ನಾಗಿ ಎಷ್ಟು ಹೆಲ್ದಿ ಕಾಣ್ತಾ ಇದೆ ಅಲ್ವಾ, ನೋಡೋಕ್ಕೆ ಎಷ್ಟು ಶೈನಿ ಇದೆ ನೋಡಿ. ಇದಕ್ಕೆ ಏನೂ ಬೇಕಾಗೋದಿಲ್ಲ, ನಾವು ಚೆನ್ನಾಗಿ ಮನೆಯಲ್ಲೇ ಒಂದು ಪುಟ್ಟದ ಬೀಜ ಹಾಕಿದ್ರೂ ಚೆನ್ನಾಗಿ ರೆಡಿ ಆಗುತ್ತೆ. ಇದು ತೋಟದಲ್ಲಿ ಬೆಳೆದಿದ್ದು. ಇದಕ್ಕೆ ನಾನು ಸುಮಾರು 4 ಬದನೆಕಾಯಿ ತೊಗೊಂಡಿರೋದು. ನಾನಿಲ್ಲಿ 3 ಕಪ್ ಅಷ್ಟು ರೈಸನ್ನು ಹಾಕ್ಕೊಂಡಿದ್ದೀನಿ. ಕುಕ್ಡ್ ರೈಸ್, ಮೊದಲೇ ಅನ್ನ ಮಾಡಿ ಇಟ್ಕೊಂಡಿರೋದು. ಸುಮಾರು 3 ಕಪ್, ಮಿಸರಿಂಗ್ ಕಪ್ಲೆ 3 ಕಪ್ಪಷ್ಟು ಅನ್ನ ಇದೆ ಅಂದರೆ 1 ಈರುಳ್ಳಿ ಹಾಕಿದ್ದೀನಿ, 4 ಬದನೆಕಾಯಿ ಹಾಕಿದ್ದೀನಿ. ಈಗ ಪಾತ್ರೆ ಪೂರ್ತಿ ಬಿಸಿ ಮಾಡಿದ್ದೀನಿ. ಈ ಬಿಸಿ ಬಿಸಿ ಪಾತ್ರೆಯಲ್ಲಿ ಎಣ್ಣೆ ಹಾಕಿದರೆ ಏನು ಘಮ ಬರುತ್ತಲ್ಲ, ಅದು ತುಂಬ ರುಚಿ ಕೊಡುತ್ತೆ. ಅದರಲ್ಲಿ ಬೆಳ್ಳುಳ್ಳಿ ಹೀಗೆ ಹುರ್ಕೊಂಡ್ರೆ ಆ ಫ್ಲೇವರ್, ಹೀಟ್ ಆಯಿಲಲ್ಲಿ ಹುರಿದಿರೋ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಅಂತ ಮೊದಲೇ ಚೆನ್ನಾಗಿ ಪಾತ್ರೆ ಕಾಯಿಸ್ಕೊಂಡ್ಬಿಟ್ಟು ಎಣ್ಣೆ ಹಾಕಿ ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವನ್ನ ನಾನು ಹಾಕ್ಕೊಂಡು ಬಾಡಿಸ್ಕೊತಾ ಇದ್ದೀನಿ. ನಿಮಗೆ ಪ್ಯೂರ್ ಸೌತ್ ಇಂಡಿಯನ್ ಟೇಸ್ಟ್ ಬೇಕಂದರೆ ನೀವು ಸಾಸಿವೆ ಮತ್ತು ಉದ್ದಿನಬೇಳೆ, ಕಡಲೆಬೇಳೆ, ಶೇಂಗಾ ಕಾಳು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೋಬೋದು. ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಇದನ್ನು ಡೈರೆಕ್ಟ್ ಎಣ್ಣೆಯಲ್ಲಿ ಈ ಥರ ಮುಂಚೆ ಬೆಳ್ಳುಳ್ಳಿ, ಈರುಳ್ಳಿ ಹುರ್ಕೊಂಡಿರೋದು. ಈಗ ಒಂದು ಬಟ್ಟೆನಲ್ಲಿ ನೀರಲ್ಲಿ ನೆನೆಸಿಟ್ಟಿದ್ವಿ, ಕಪ್ಪಗಾಗಬಾರ್ದು ಹೋಳು ಅಂತ ನೀರಲ್ಲಿ ಹಾಕಿದ್ವಲ್ಲ ನಾವು ಬದನೆಕಾಯಿನ, ಅದನ್ನು ತೆಗೆದು ಒಂದು ಬಟ್ಟೆನಲ್ಲಿ ಒಣಗಿಸ್ಕೊಂಡು ಈಗ ಒಗ್ಗರಣೆಗೆ ಹಾಕ್ಕೊಂಡಿರೋದು. ತುಂಬ ಎಣ್ಣೆ ತಗೊಳ್ಳಲ್ಲ ಇದು, ಬೇಗ ಬೇಯ್ಕೊಂಡ್ಬಿಡತ್ತೆ. ನಾವು ಇಲ್ಲಿ 1/4 ಚಮಚದಷ್ಟು ಅರಿಶಿನ ಹಾಕಿರೋದು, ಸ್ವಲ್ಪ ಉಪ್ಪು ಹಾಕಿರೋದು. ಅಂದರೆ ಹೋಳುಗಳು ಹೀರ್ಕೋಬೇಕು ಅಷ್ಟೇ ಉಪ್ಪು ಹಾಕಿರೋದು. ತುಂಬ ಜಾಸ್ತಿ ಆದರೆ ಹೋಳುಗಳೆಲ್ಲ ಉಪ್ಪು ಉಪ್ಪಾಗುತ್ತೆ, ಚೆನ್ನಾಗಿರೋದಿಲ್ಲ. ಮತ್ತು ಒಂದು ಅರ್ಧ ಸ್ಪೂನಷ್ಟು ನಾವು ಮಾಡ್ಕೊಂಡಿರೋ ಮಸಾಲೆ ಹಾಕಿರೋದು. ಹೋಳುಗಳು ಹೀರ್ಕೊಳ್ಳೋಕ್ಕೆ ಎಷ್ಟು ಬೇಕಲ್ವ ಅಷ್ಟೇ ಮಸಾಲೆ ಮತ್ತು ಉಪ್ಪನ್ನು ಹಾಕಿರೋದು. ತುಂಬ ಉಪ್ಪು ಉಪ್ಪು ಹೋಳು ಮತ್ತೆ ಬಾಯಲ್ಲಿ ಬಂದರೆ ರುಚಿ ಅನಿಸಲ್ಲ. ಹೋಳುಗಳಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿದರೆ ಸಾಕು. ನೋಡಿ, ಈಗ ಹೋಳು ಆಲ್ಮೋಸ್ಟ್ ಸಾಫ್ಟ್ ಆಗಿದೆ, ಬದನೆಕಾಯಿ ಸಾಫ್ಟ್ ಆಗ್ತಾ ಬಂತು. ಅಲ್ಲಿವರೆಗೂ ನಾನು ಹೀಗೇ ಬಾಡಿಸ್ಕೋತಾ ಇದ್ದೀನಿ. ನಿಮಗೆ ಬೇಕಂದರೆ ಒಂದು 2 ಸ್ಪೂನು ನೀವು ನೀರು ಹಾಕಿಬಿಟ್ಟು ನೀವು ಅದನ್ನು ಮುಚ್ಚಿ ಇಡ್ಬೋದು. ನೋಡಿ, ಈಗ ಹೋಳು ಬೆಂದಾಗಿದೆ. ನಿಮಗೆ ಇಷ್ಟು ಟೈಮ್ ಇಲ್ಲ ಅಂದರೆ ನೀವು ಮುಚ್ಚಿ ಇಡ್ಬೋದು. ನಾನೇನು ಮುಚ್ಚಿಟ್ಟಿಲ್ಲ, ಇದನ್ನು 5 ನಿಮಿಷ ಕಂಟಿನ್ಯೂಸ್ ಹೀಗೆ ಕೈ ಆಡಿಸ್ಕೊಂಡಿದ್ದೆ. ಈಗ ಅರ್ಧ ಸ್ಪೂನಷ್ಟು ಖಾರಕ್ಕಿರಲಿ ಅಂತ ಚಿಲ್ಲಿ ಪೌಡರ್, ಇದು ಮೀಡಿಯಮ್ ಸ್ಪೈಸಿ ಆಗಿರೋ ಚಿಲ್ಲಿ ಪೌಡರ್ ಇದೆ. ಖಾರದ ಪುಡಿ ಅಂತೂ ಮೀಡಿಯಮ್ ಸ್ಪೈಸಿದು ಅರ್ಧ ಸ್ಪೂನ್ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಬಾಡಿಸ್ಕೊಂಡು ಇದಕ್ಕೆ 3 ಕಪ್ ಮಿಸರಿಂಗ್ ಕಪ್ ಇರುತ್ತಲ್ಲ, ಅದರಲ್ಲಿ 3 ಕಪ್ಪಷ್ಟು ರೈಸನ್ನು ನಾನು ಮುಂಚೆನೇ ಮಾಡಿ ಆರಿಸಿಟ್ಕೊಂಡಿದ್ದೆ, ಅದನ್ನು ಹಾಕಿದ್ದೇನೆ. ಈಗ 2 ಸ್ಪೂನಷ್ಟು ನಮ್ಮದು ಮಾಡಿಟ್ಕೊಂಡಿರೋ ಮಸಾಲೆ ಪೌಡರ್ನ ಹಾಕ್ತಾಯಿದ್ದೀನಿ. ನೀವು ಅನ್ಕೋಬೋದು ಎಣ್ಣೆಯಲ್ಲೇ ಹುರ್ಕೊಂಡಿದ್ರೆ ಚೆನ್ನಾಗಿ ಫ್ಲೇವರ್ ಬಂದಿರೋದಲ್ಲ ಅಂತ. ಈ ಥರ ಮ್ಯಾಲೆ ಹಾಕಿದ್ರು ಇದು ಇನ್ನೂ ಡಿಫ್ರೆಂಟ್ ಆಗಿರೋ ಫ್ಲೇವರ್ ಕೊಡುತ್ತೆ, ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಇವಾಗ ಆಲ್ರೆಡಿ ನಾವು ಎಣ್ಣೆಯಲ್ಲಿ ಹುರಿದು ಮಾಡ್ಕೊಂಡಿರೋ ಪೌಡರ್ ಇರೋದ್ರಿಂದ ಈ ಥರ ಮೇಲ್ಗಡೆ ಹಾಕಿ ಕಲಿಸ್ಕೊಂಡು ಒಂದು ಯೂನಿಕ್ ಆಗಿರೋ ಟೇಸ್ಟ್ ಬರುತ್ತೆ ಮಸಾಲೆದು. ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ. ಈ ಥರ ಕಾದ ಎಣ್ಣೆಯಲ್ಲಿ ಒಗ್ಗರಣೆ ಮಾಡಿದರೆ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ನಾರ್ಮಲ್ ಒಗ್ಗರಣೆಗೂ ಈ ಥರ ತುಂಬ ಕಾಯಿಸಿರೋ ಪಾತ್ರೆಯಲ್ಲಿ ಎಣ್ಣೆ ಹಾಕಿ ಬೆಳ್ಳುಳ್ಳಿ ಹಾಕಿ ಮಾಡಿರೋ ಒಗ್ಗರಣೆಗೂ ತುಂಬ ಡಿಫ್ರೆಂಟಾಗಿರೋ ಟೇಸ್ಟ್ ಇರುತ್ತೆ. ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ. ಈ ಥರ ಚೆನ್ನಾಗಿ ಹುರ್ಕೊಂಡ್ಬಿಟ್ಟು ಇದನ್ನು ಅನ್ನ ಎಲ್ಲ ಒಗ್ಗರಣೆ ಮಿಕ್ಸ್ ಆದಮೇಲೆ ಬಿಸಿ ಬಿಸಿಯಾಗಿ ರಾಯ್ತಾ ಜೊತೆಗೆ ಸರ್ವ್ ಮಾಡ್ಬೋದು, ಅಥವಾ ಏನೂ ಇಲ್ಲದೇ ಹಾಗೇ ಸರ್ವ್ ಮಾಡ್ಬೋದು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ Katti's Kitchen and press the bell icon to get the notification of my next video. Thank you for watching.